ಕೆ ಆರ್ ಪುರಂ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಅಂತ ಹೇಳ್ಬೋದು. ನಾನು ಕಳೆದ ನಾಲ್ಕು ವರ್ಷಗಳಿಂದ ಜಿಲ್ಲಾಧ್ಯಕ್ಷನಾದ ಮೇಲೆ ಅವ್ರನ್ನ ಸತತವಾಗಿ ಬಹಳ ಹತ್ತಿರದಿಂದ ನೋಡಿದ್ದೀನಿ.
ನಮ್ಮ ಅಂಬೇಡ್ಕರ್ ನಗರದ
ಅವರ ಸಂಘಟನೆ ಇರ್ಬೋದು, ಅವರು ಅಭಿವೃದ್ಧಿ ಕಾರ್ಯದಲ್ಲಿರ್ಬೋದು, ಎಲ್ರಿಗೂ ಸ್ಪಂದನೆ ಮಾಡ್ತಕ್ಕಂಥದ್ದು ಇರ್ಬೋದು.
ರವಿ ಮತ್ತು ಎಲ್ಲ ಸ್ನೇಹಿತರು,
ವಿಶೇಷವಾಗಿ ಪ್ರತಿನಿತ್ಯ ಅವ್ರ ಮನೆ ಹತ್ರ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಇರ್ಬೋದು, ಸಮಸ್ಯೆಗಳನ್ನು ತರುವಂಥದ್ದು ಇರ್ಬೋದು, ಎಲ್ಲಕ್ಕೂ ಸ್ಪಂದನೆ ಮಾಡ್ತಾ ಮಾಡಿದಂಥ ವ್ಯಕ್ತಿನ ಬೈರತಿ ಬಸವರಾಜ್ ಅವರು ಅಂತ ಹೇಳ್ಬೋದು.
ಕಲ್ಕೆರೆ ಗ್ರಾಮಸ್ಥರು ಕೂಡ ಆಗಮಿಸಿ ಬಸವಣ್ಣನವರ ಆಶೀರ್ವಾದ ಮಾಡ್ತಿದ್ದಾರೆ.
ಈ ಭಾಗದಲ್ಲಿ ಶಾಸಕರಾದ್ಮೇಲೆ, ಸಚಿವರಾದ್ಮೇಲೆ ಸಂಘಟನೆಗೆ, ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದ್ದಾರೆ.
ಕಲ್ಕೆರೆಯ ಎಲ್ಲ ಗ್ರಾಮಸ್ಥರು,
ವಿಶೇಷವಾಗಿ ಒಂದು ಜನ್ಮದಿನ ವರ್ಷಕ್ಕೆ ಒಂದು ಬಾರಿ ಬರುತ್ತೆ, ಅದು ವಿಶೇಷವಾಗಿ ಇವತ್ತು ಕೆ ಆರ್ ಪುರಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇರ್ಬೋದು, ಮತದಾರರು ಇರ್ಬೋದು, ಹಿತೈಷಿಗಳಿರ್ಬೋದು ಬಂದು ಅವರಿಗೆ ಶುಭ ಹಾರೈಸ್ತಾ ಇರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಅವರಿಗೆ ಅವರ ಒಂದು ಶಕ್ತಿ ವೃದ್ಧಿಸಲಿ, ಅವರ ಆಯಸ್ಸು ಹೆಚ್ಚಾಗಲಿ, ಅವರು ಇನ್ನಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸಗಳಿಗೆ ಪ್ರೋತ್ಸಾಹ ಸಿಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಜನರ ಸ್ಪಂದನೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಹಾಗಾಗಿ ಶುಭ ಸಂದರ್ಭದಲ್ಲಿ ಮತದಾರರ, ಕಾರ್ಯಕರ್ತರ, ಹಿತೈಷಿಗಳ ಎಲ್ಲ ಶುಭ ಹಾರೈಕೆಗಳೊಂದಿಗೆ ಆ ದೇವರು ಅವರಿಗೆ ಇನ್ನಷ್ಟು ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಕೇರ್ಪುರಂ ರಾಜೇಶ್ವರಿ ದೇವಸ್ಥಾನದ ಎಲ್ಲ ಕೂಡ ಬಂದು ಆಶೀರ್ವಾದ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯವರು ದಯವಿಟ್ಟು ಯಾರು ಬಿಡಬೇಡಿ.
ತಮ್ಮ ಲೋಕಸಭೆ ಕ್ಯಾಂಡಿಡೇಟ್ಗೆ ನಾರಾಯಣಗೌಡರು ಅಂತ ಹೆಸರು ಕೂಗಾಡ್ತಿದೆ, ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ?
ಅಲ್ಲ, ಈ
ಸರ್, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಜಿಲ್ಲಾ ಕಾರ್ಯಕಾರಿಣಿ ಇರ್ಬೋದು, ರಾಜ್ಯ ಕಾರ್ಯಕಾರಿಣಿ ನಡೆಯುತ್ತೆ. ವಿಶೇಷವಾಗಿ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಿನ್ನೆ ಒಂದು ಕಾರ್ಯಕಾರಿಣಿ ನಡೀತು.
ವಿಜಯನ ಮಾದೇಶನ ಕಲ್ಕೆರೆಯ ಶ್ರಮ ಹಾಕುವ ಮೂಲಕ ಏನು ಕಲ್ಕೆರೆ ಗ್ರಾಮದ ವಿಜಯನ ಮಾದೇಶನ ಮತ್ತು ಎಲ್ಲ ಸ್ನೇಹಿತರು ಕೂಡ ಬಂದು ಒಂದು ದೊಡ್ಡ ಪುಷ್ಪವನ್ನು ಹಾಕುವ ಮೂಲಕ ಗೌರವ ಸಲ್ಲಿಸಿದ್ದಾರೆ.
ಕಾರ್ಯಕ್ರಮಕ್ಕೆ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಶ್ ಅವರು, ಸದಾನಂದ ಗೌಡರು, ಶಾಸಕರು ಎಲ್ಲ ಭಾಗವಹಿಸಿದ್ರು, ಜಿಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದರು. ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಏನು ಒಂದು ಸಂಘಟನಾತ್ಮಕವಾಗಿ ನಮ್ಮ ಕಾರ್ಯಚಟುವಟಿಕೆಗಳ ಬಗ್ಗೆ ಸವಿಸ್ತಾರವಾಗಿ ಚರ್ಚೆ ಮಾಡಲಾಯಿತು. ಇತ್ತೀಚೆಗೆ ರಾಜ್ಯದಲ್ಲಿ ಕೆಲವು ಬದಲಾವಣೆಗಳಾದವು, ಪದಾಧಿಕಾರಿಗಳ ಬದಲಾವಣೆ, ಅದೇ ಅದೇ ರೀತಿ ಇವತ್ತು ಜಿಲ್ಲೆಯಲ್ಲೂ ಸಹ ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಆಗುತ್ತೆ. ವಿಶೇಷವಾಗಿ ನಮ್ಮ ನಮಗೆ ಸಂಘಟನೆಯಲ್ಲಿ ನಾಲ್ಕು ವರ್ಷ ಅವಕಾಶ ಸಿಕ್ತು. ಈ ವಿಶೇಷ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರ ಅಭಿಮಾನ ಶುಭ ಹಾರೈಕೆಗಳೊಂದಿಗೆ ಬಹಳ ಯಶಸ್ವಿಯಾಗಿ ಜಿಲ್ಲಾ ಕಾರ್ಯಕಾರಿಣಿ ಆಯಿತು. ಶ್ರೀಯುತ ಆತ್ಮೀಯರು ಮಾಜಿ ಉಪಮಹಾಪೌರರಾದಂಥ ಹರೀಶ್ ಅವರಿಗೆ ನಿನ್ನೆ ನಮ್ಮ ಒಂದು ಏನು ಜವಾಬ್ದಾರಿಯ ಹಸ್ತಾಂತರ ಕಾರ್ಯಕ್ರಮ ನಡೀತು. ಎಲ್ಲ ಶುಭ ಚೆನ್ನಾಗಾಯಿತು
ಶಿವಪ್ಪ ಅವರೇ, ದಯವಿಟ್ಟು ಪ್ರತಿಯೊಬ್ಬ
ಆಕಾಂಕ್ಷಿ ಅಲ್ವಾ ಸರ್ ಬೆಂಗಳೂರು ಉತ್ತರಕ್ಕೆ?
ಶಿವಪ್ಪನ
ಸರ್. ವಿಶೇಷವಾಗಿ
ಕಲ್ಕೆರೆಯಣ್ಣ ಮುಂದೆ ಯಾರು ನಿಲ್ಸ್ಬೇಡಿ, ಮುಂದೆ ನಿಲ್ಸಿ ಎಲ್ಲರೂ.
ಕಳೆದ ಅದು ಸಾಂಗ್ಲಿಯಾನವ್ರು ಇರ್ಬೋದು, ಚಂದ್ರೇಗೌಡರು ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ಎಲ್ಲರೂ ಅತಿ ಹೆಚ್ಚು ಮತಗಳ ಅಂತರದಿಂದ ಆರೈಸಿ ಬಿಜೆಪಿ ಅಭ್ಯರ್ಥಿಗಳನ್ನಾಗಿ ಗೆಲ್ಸ್ಕೊಟ್ಟಿರ್ತಕ್ಕಂಥದ್ದು ಬೆಂಗಳೂರು ಉತ್ತರ ಜಿಲ್ಲೆ.
ತಾಲೂಕಿನ ಉಸ್ತುವಾರಿ ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಆಗಮಿಸಿದ್ದಾರೆ.
ವಿಶೇಷವಾಗಿ ನಿನ್ನೆ ಕಾರ್ಯಕಾರಿಣಿಯಲ್ಲೂ ನಾನು ಹೇಳಿದೆ, ಇವತ್ತೇನಾದರೂ ಇಡೀ ದೇಶದಲ್ಲೇ ಯಾವುದಾದ್ರೂ ಒಂದು ಜಿಲ್ಲೆ ಸಂಪತ್ಭರಿತವಾಗಿದೆ ಅಂದರೆ ಅದು ಹೆಚ್ಚು ಶಾಸಕರನ್ನ, ಸಚಿವರನ್ನ, ಸಂಘಟನೆಯಲ್ಲಿ ಮತ್ತೆ ಕಾರ್ಯಕರ್ತರಲ್ಲಿ ತುಂಬಾ ಚೆನ್ನಾಗಿರೋ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಉತ್ತರ ಜಿಲ್ಲೆ. ಎಲ್ರಿಗೂ ಅನ್ಸಿದೆ ಇವತ್ತು ಯಾವುದೋ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಅವಕಾಶ ಕೊಟ್ಟರು ಗೆಲ್ಲಿಸುವಷ್ಟು ಶಕ್ತಿ ಪಕ್ಷಕ್ಕೆ, ಸಂಘಟನೆಗೆ ಇದೆ ಅಂತೇಳಿ.
ದಯವಿಟ್ಟು ಶಿವಪ್ಪಣ್ಣ ಅಲ್ಲಿ ಕ್ಲಿಯರ್ ಮಾಡಿ ಜಾಗ. ಬಸವರಾಜ ಯಾರು ಇರ್ಬಾರ್ದು.
ವಿಶೇಷವಾಗಿ ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಅಧಿಕಾರ ಇರ್ಬೋದು, ಆಡಳಿತ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಈ ಎಲ್ಲ ಒಟ್ಟಾರೆ ದೇಶವನ್ನ ಗಮನಿಸಿ ಇವತ್ತು ಜನ ನಿಶ್ಚಯ ಮಾಡಿದ್ದಾರೆ.
ಪಿ ನಾರಾಯಣಪುರದ
ಇತ್ತೀಚೆಗೆ ಇತ್ತೀಚೆಗೆ ಸರ್ವೆ ರಿಪೋರ್ಟ್ಗಳು ಬಂದಿದೆ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಇರ್ಬೋದು, ನರೇಂದ್ರ ಮೋದಿಜಿಯವರ ಬಗ್ಗೆ ಒಲವಿರ್ತಕ್ಕಂಥದ್ದನ್ನ ಸರ್ವೆ ಮಾಡಿದಾಗ ಶೇಕಡ ಎಪ್ಪತ್ತೆರಡರಷ್ಟು ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಒಲವು ತೋರಿಸಿದ್ದಾರೆ.
ಪಿ ಸಿ ರಾಜಣ್ಣ ಅವರು ಹಿರಿಯರು, ಬಸವರಾಜಣ್ಣ ಸ್ನೇಹಿತರು, ಅವರು ಕೂಡ
ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಯಾರೇ ನಿಂತರೂ ಬಿಜೆಪಿ ಗೆಲ್ಲುತ್ತೆ. ವಿಶೇಷವಾಗಿ ಸ್ಥಳೀಯವಾಗಿ ಕಾರ್ಯಕರ್ತರ, ಮತದಾರರ ಒಂದು ಅಭಿಲಾಷೆ ಏನಂತ ಹೇಳಿದ್ರೆ, ಆ ಅವರೆಲ್ಲರ ಆಸೆ ಇಲ್ಲಿ ಈ ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯವಾಗಿ ಕೊಟ್ರೆ ಉತ್ತಮ, ನಮ್ಮೆಲ್ರಿಗೂ ಖುಷಿ ಆಗುತ್ತೆ, ಸಂಪರ್ಕ ಚೆನ್ನಾಗಿರುತ್ತೆ ಅನ್ನೋದು ಒಂದು ಭಾವನೆ ಇದೆ.
ಈ ಕ್ಷೇತ್ರದ ಮಾನ್ಯ ನಗರ ಸಚಿವರು ಹಾಲಿ ಹಾಲಿ ಇವತ್ತು ಎಂ ಎಲ್ ಎ ಅವರು ಇವತ್ತಿನ ಹುಟ್ಟಿದಹಬ್ಬದ ಶುಭಾಶಯಗಳು.
ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ಕಾರ್ಯಕರ್ತರನ್ನು ಕೊಟ್ಟರು ನಾವೆಲ್ಲ ಸೇರಿ ಅವರನ್ನ ಗೆಲ್ಸ ಗೆಲ್ಸ್ತಕ್ಕಂಥದ್ದು, ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡ್ತಕ್ಕಂಥ ಉದ್ದೇಶ ಇರೋದ್ರಿಂದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಸ್ಥಳೀಯರಿಗೆ ಕೊಡಬೇಕು, ಉತ್ತಮ ಅಭ್ಯರ್ಥಿಗೆ ಕೊಡ್ಬೇಕು, ಯಾರಿಗೆ ಕೊಡ್ಬೇಕು ಅಂತ.
ಬಹಳ ಜನ ಇವತ್ತು ಅವರಿಗೆ ಶುಭ ಕೋರಿ ಎಲ್ಲರೂ ಬರ್ತಾ ಇದ್ದೀರಿ. ಅವರೆಲ್ಲರಿಗೂ ನಾನು ವಂದನೆಗಳು ಅರ್ಪಿಸ್ತೀನಿ. ಇವತ್ತು ಅವರು ಮಾಡಿರೋ ಕಾರ್ಯಗಳು ಬಹಳ ಇದೆ ಅಂತ ಒಳ್ಳೆ ಮನುಷ್ಯ ನಮ್ಮ ಕರ್ನಾಟಕದಲ್ಲಿ ಸಿಗಲ್ಲ ಅಂತ ನಾನು ಗಂಡಾಗಿ ಹೇಳೋಕೆ ನಾನು
ಅವ್ರು ಯಾರಿಗೆ ತೀರ್ಮಾನ ಮಾಡಿದ್ರು ನಾವೆಲ್ಲರೂ ಸೇರಿ ಇವತ್ತು ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಇದುವರೆಗೂ ನಡೆದಂಥ ಚುನಾವಣೆಗಿಂತಲೂ ಹೆಚ್ಚು ಮತಗಳನ್ನ ಕೊಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಮತದಾರರು ಸಹ ನಿಶ್ಚಯ ಮಾಡಿದ್ದಾರೆ.
ಸರ್ ಅಧ್ಯಕ್ಷ, ಲೋಕಸಭೆಗೆ ಯಾರು ಇಷ್ಟ ಪಡಲ್ಲ ಕ್ಯಾಂಡಿಡೇಟ್ ಆಗುತ್ತೆ, ತುಂಬಾ ದೊಡ್ಡ ಕ್ಷೇತ್ರ.
ಹಿರಿಯ ಮಿಸ್ಟರ್ ಜಿ
ಒಂದು ವೇಳೆ ವರಿಷ್ಠರು ತಮ್ಮಿ ಕೊಟ್ರೆ ಆ, ಸಮ್ಮತಿ ಇದೆಯಾ ಸರ್?
ಬಿ ಸಿ ರಾಜಣ್ಣ ಅವರು ಅಂದ್ರೆ ಬೀನಾನಪುರದಲ್ಲಿ ತನ್ನದೇ ಆದ ಒಂದು ವರ್ಚಸ್ಸಿದೆ. ಬಸವರಾಜಣ್ಣ ಅವರ ಅಪ್ಪಟ ಗೆಳೆಯ, ಅವರ ಆಶೀರ್ವಾದ ಸದಾ ಸಿಗುತ್ತೆ.
ಸರ್, ಇವತ್ತು ಯಾರು ಇಷ್ಟಪಡಲ್ಲ ಅಂತಿಲ್ಲ. ಸದಾನಂದ ಗೌಡರು ಕಳೆದ ಎರಡು ಸಾರಿ ಕೇಳಿದಾಗೂ ಯಾವ್ದು ಕಾರ್ಯಕರ್ತರು ನಾವು ನಾವು ನಿಲ್ತೀವಿ ಅಂತ ಹೇಳಿರ್ಲಿಲ್ಲ.
ಇದು ಪ್ರೆಸ್ ಅವರು ದಯವಿಟ್ಟು ಸೆಲ್ಫಿಗಳು ತೆಗಿಬೇಡಿ. ಶ್ಯಾಮ್ ನೀರೇ ಅಡ್ಡ ಇದೆ ಅಂತ ನೋಡಿ ಹೇಳ್ತವ್ರೆ.
ಯಾಕೆಂದ್ರೆ ಅವರೊಬ್ರು ಮುಖ್ಯಮಂತ್ರಿ ಇದ್ರು, ಮಾಜಿ ಮುಖ್ಯಮಂತ್ರಿ ಇದ್ರು, ಕೇಂದ್ರ ಸಚಿವರಿದ್ರು. ಹಾಗಾಗಿ ಅವ್ರಿಗೆ ಅವಕಾಶಗಳು ಸಿಗ್ಲಿ ಅಂತೇಳಿ ಎಲ್ಲೋ ಒಂದ್ ಕಡೆ ಇವತ್ತು ಸದಾನಂದ ಗೌಡರು ಸಹ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ಮೇಲೆ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲೇ ಕಾರ್ಯಕರ್ತರ ಒಂದು ಎಂಟತ್ತು ಜನ ಕೇಳ್ತಾ ಇದೀವಿ.
ಸುಬ್ಬಾರೆಡ್ಡಿ ಅಣ್ಣವರು ಸುಬ್ಬಾರೆಡ್ಡಿ ಅಣ್ಣವರು ನಮ್ಮ ಏನಾನಪುರದ ಸುಬ್ಬಾರೆಡ್ಡಿ ಅವರು ಕೂಡ ಆಗಮಿಸಿದ್ದಾರೆ. ಏನಾನಪುರದ ಸೂರ್ಯಣ್ಣ,
ಹಾಗಾಗಿ ಹೊರಗಡೆಯವರು ಕೇಳ್ತಿದ್ದಾರೆ. ಎಲ್ಲರ ಅಭಿಪ್ರಾಯ ಅಷ್ಟೇ, ಹೊರಗಡೆಯಿಂದ ಬಂದು ಈ ಅಲ್ಲಿ ಅವಕಾಶ ಮಾಡಿಕೊಡೋದಕ್ಕಿಂತಲೂ ಈ ಬಾರಿ ಸ್ಥಳೀಯವಾಗಿ ಕೊಡಿ ಅಂತೇಳಿ ಆ ನಿಟ್ಟಿನಲ್ಲಿ ಪಕ್ಷ ಏನಾನ ತೀರ್ಮಾನ ಮಾಡಿದ್ರೆ ನಾನು ಸಹ ಸ್ಪರ್ಧೆ ಮಾಡಲಿಕ್ಕೆ ಬಯಸ್ತೀನಿ.
ವಸಂತು ಸಂತೋಷ್ ಏನಾನಪುರದ ಎಲ್ಲ ಮನೆ ಮಕ್ಕಳಿಂದ
ಕೆ ಆರ್ ಪಿ ಕ್ಷೇತ್ರದ ಶಾಸಕರು ಮತ್ತು ಅಭಿವೃದ್ಧಿ ಅಧಿಕಾರರು, ಮಾಜಿ ನಗರಾಭಿವೃದ್ಧಿ ಸಚಿವರಂತ ಇವತ್ತು ಬೈರತಿ ಬಸವರಾಜಣ್ಣವರ ಅರವತ್ತನೇ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಇವತ್ತು ಮನೆ ಮುಂದೆ ನೀವೇ ನೋಡ್ತಾ ಇದ್ದೀರಾ. ಇಷ್ಟು ಜನ ಸಮೂಹ ಇಲ್ಲಿ ಸೇರ್ತಾ ಇದೆ ಅಂದ್ರೆ ಅವರೆಷ್ಟು ಜನರ ಅಭಿಮಾನ ಪಡೆದಿದೆ ಅಂತ ನಿಮಗೆ ಗೊತ್ತಾಗುತ್ತೆ.
ಏನಾನಪುರದ ಸೂರ್ಯಣ್ಣ ಕಾರ್ಪೊರೇಟರ್ ಸುಬ್ಬಾರೆಡ್ಡಿ ಅಣ್ಣ,
ಆ ದೇವರು ಆರೋಗ್ಯ, ಐಶ್ವರ್ಯ, ಹೆಚ್ಚಿನ ಶಕ್ತಿ, ಹೆಚ್ಚಿನ ಅಧಿಕಾರವನ್ನು ಕೊಡ್ಲಿ ಅಂತ ಆ ದೇವರನ್ನ ಪ್ರಾರ್ಥನೆ.
ವಸಂತ ಅವರು ಜಾಗ ಮಾಡ್ಕೊಳ್ಳಿ, ಅಣ್ಣನ್ ಜಾಗ ಮಾಡ್ಕೋಬೇಕಲ್ಲ.
ಯಶಸ್ಸು ಪೂರೈಸಿದ್ದಾರೆ ಜಿಲ್ಲಾಧ್ಯಕ್ಷರು.
ಹೌದು.
ಒಂದು
ಇವತ್ತು ನಮ್ಮ ನಾರಾಯಣ ಗೌಡ್ರವರು ಯಶಸ್ವಿಯಾಗಿ ನಾಲ್ಕು ವರ್ಷಗಳ ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ.
ಸ್ವಲ್ಪ ಜಾಗ ಮಾಡ್ಕೊಡಿ ಇಲ್ಲಿ ಮುರಳಿ, ಈ ಕಡೆ ಬಾ. ಮೇಡಮ್, ಸ್ವಲ್ಪ ಜಾಗ ಮಾಡ್ಕೊಡಿ ಅಣ್ಣನ್ಗೆ. ಮೇಡಮ್, ಸ್ವಲ್ಪ ಜಾಗ ಮಾಡ್ಕೊಡಿ ಅಣ್ಣನಿಗೆ. ಅಣ್ಣನೇ ಕಾಣಿಸ್ತಾ ಇಲ್ಲ, ಅಣ್ಣನೇ ಕಾಣಿಸ್ತಾ ಇಲ್ಲ.
ಅವ್ರಿಗೂ ಹೆಚ್ಚಿನ ಅಧಿಕಾರವನ್ನು ಕೊಡಲಿ, ಮುಂದಿನ ಚುನಾವಣೆಯಲ್ಲಿ ಅವ್ರಿಗೂ ಒಂದು ಅವಕಾಶ ಕಲ್ಪಿಸಲಿ ಅಂತ ಈ ಮುಖಾಂತರ.
ಈ ಕಡೆ ಬರ್ರಿ.